ಇವತ್ತು ಸರ್ಕಾರದ ಒಂದು ನಮ್ಮ ಪ್ರಯತ್ನದ ಫಲವಾಗಿ ಸರ್ಕಾರದ ಮಂಜೂರಾತಿಯನ್ನು ಪಡ್ಕೊಂಡು ಮೈಸೂರಲ್ಲಿರುವಂತಹ ಫುಟ್ಬಾಲ್ ಆಟಗಾರರ ಒಂದು ಬೇಡಿಕೆ, ಮೈಸೂರು ಡಿಸ್ಟ್ರಿಕ್ಟ್ ಫುಟ್ಬಾಲ್ ಅಸೋಸಿಯೇಷನ್ ಬೇಡಿಕೆ, ಈ ಭಾಗದ ನಮ್ಮ ಸ್ಥಳೀಯರು, ಈ ಭಾಗದ ನಗರ ಪಾಲಿಕಾ ಮಾಜಿ ಸದಸ್ಯರಾದಂತಹ ಸತ್ಯರಾಜು, ನಜರ್ಬಾದ್ ಮಾಜಿ ನಗರ ಪಾಲಿಕಾ ಸದಸ್ಯರಾದಂತಹ ಕುಶಲ್ ಅವರು, ಫುಟ್ಬಾಲ್ ಅಸೋಸಿಯೇಷನ್ ನ ಈಗ ಪ್ರಸ್ತುತ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರಾದಂತಹ ಮಂಜು ಅವರು, ಇವರ ನಿರಂತರ ಪ್ರಯತ್ನದಿಂದ ಚಾಮುಂಡಿ ವಿಹಾರ್ ಸ್ಟೇಡಿಯಂನಲ್ಲಿ ಒಂದು ಫುಟ್ಬಾಲ್ ಗ್ರೌಂಡ್, ಅದರ ಅಭಿವೃದ್ಧಿಗೆ ಸುಮಾರು 70 ಲಕ್ಷ ರೂಪಾಯಿ ನಾವು ವಿನಿಯೋಗ ಮಾಡಿ ಇವತ್ತು ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಕ್ರೀಡಾಂಗಣ ಕ್ರೀಡೆಯ ಚಟುವಟಿಕೆಗಳಿಗೆ ಮುಕ್ತವಾಗಿರ್ಬೇಕಾಗಿರುವಂಥದ್ದು. ಇಲ್ಲಿ ಬರುವಂತಹ ಕ್ರೀಡಾಪಟುಗಳಿಗೆ ಶೌಚಾಲಯದ ವ್ಯವಸ್ಥೆಯು ಕೂಡ ಬಹಳ ಕಷ್ಟ ಒಂದು ಸಂಗತಿ ಇದ್ದಿದ್ರಿಂದ ನಾನು ನನ್ನ ಶಾಸಕರ ಅನುದಾನದಲ್ಲಿ 25 ಲಕ್ಷ ರೂಪಾಯಿ ನಾನು ಕೊಟ್ಟು ಒಂದು ಬದಿಯಲ್ಲಿ ನಾವು ಶೌಚಾಲಯ ನಿರ್ಮಾಣ ಮಾಡುವಂತ ಕೆಲಸ ಮಾಡ್ತಿದ್ವಿ. ಇದು ಇನ್ನು ಮೂರು ಭಾಗದಲ್ಲಿ ನಾವು ಶೌಚಾಲಯಗಳನ್ನ ಮಾಡಬೇಕು ಅನ್ನೋ ನಮ್ಮ ಚಿಂತನೆ ಇದೆ. ಸೊ ಹಾಗಾಗಿ ಬರುವಂತ ಕ್ರೀಡಾಪಟುಗಳಿಗಾಗಿ ಮತ್ತು ಈ ಕ್ರೀಡಾಂಗಣದ ವ್ಯವಸ್ಥೆ ಕ್ರೀಡಾ ಪ್ರೇಮಿಗಳಿಗೆ ಮುಕ್ತವಾಗಿರ್ಬೇಕು ಅನ್ನೋದು ನಮ್ಮ ಒಂದು ಚಿಂತನೆ ಆಗಿದೆ.